ನೋಡಿ, ಇಷ್ಟೊತ್ತು ಗಂಟ ನೀವು ನಕ್ರಿ, ಹಾಡನ್ನು ಕೇಳಿದ್ರಿ, ಸಂತೋಷ ಪಟ್ರಿ. ನಾನು ಹೇಳೋದಿಷ್ಟೇ, ಪ್ರತಿ ಹಳ್ಳಿನಲ್ಲೂ ನಂದೊಂದು ಉದ್ದೇಶ ಇದೆ. ಎತ್ತ ತಾಯಿ ತಂದೆಗಳು ಕಡೆಗಳಿಗೆನಲ್ಲಿ ಕಣ್ಣೀರು ಹಾಕಿ ಸಾಯಬಾರ್ದು. ಮಕ್ಕಳು ಯಾವುದೇ ಕಾರಣಕ್ಕೂ ದಾರಿ ತಪ್ಪಬಾರದು. ದಾರಿಲಿ ಬರುವಾಗ ಹೇಳಬಾರ್ದು ಅದನ್ನ, ಆದರೂ ಹೇಳ್ತೀನಿ. ಯಾರು ಕೂತಿದ್ರು ಏನೋ ಗಣೇಶನ್ ಕೂರ್ಸಿರೋ ಹುಡುಗರೆಲ್ಲ ಸೇರ್ಕೊಂಡು ಯಾವ್ಯಾವ ಸೇತುವೆ ಸಿಗ್ತದೆ ಅಲ್ಲೆಲ್ಲ ಎಣ್ಣೆ, ಏನು ಅಂಗಿ ಎಲ್ಲ ಬಿಚ್ಚಾಕ್ಬಿಟ್ಟು ನಮ್ಮ ಕಾರ ಅಡ್ಡಗ ಅಡ್ಡ ಕಟ್ಟಿ ಏಯ್ ಹಾ ಹೂ ಅಂತ ಇದ್ರು. ಗಣೇಶ ಈ ರೀತಿ ಮಾಡು ಕೇಳಿದಾನ ನಮ್ಗೆ? ಅಪ್ಪ ಅವ್ವ ಅಲ್ಲಿ ನನ್ನ ಮಗ ಏನೋ ಮಾಡ್ತಾ ಇದ್ದಾನೆ, ಏನೋ ಒಳ್ಳೆ ಕೆಲಸ ಮಾಡ್ತಾವನೆ, ಏನೋ ಪುಣ್ಯದ ಕೆಲಸ ಮಾಡ್ತಾವನೆ ಅಂತ ಅಪ್ಪ ಅವ್ವ ಸಂತೋಷ ಪಡುವಂತ ಕೆಲಸ ಮಾಡ್ಬೇಕೇ ವಿನಃ ನಾವು ಎಂಡ ಕುಡ್ಕೊಂಡು ಗಣೇಶನ ಮುಂದ್ಗಡೆ ಹಿಂದ್ಗಡೆ ಚಪ್ರದ ಹಿಂದ್ಗಡೆ ಇಸ್ಪೀಟ್ ಆಡ್ಕೊಂಡು ಗಣೇಶನ್ ಗೌಮಾನ ಮಾಡೋದು ಎಷ್ಟು ಸರಿ? ನಾವು ಯಾರಾದ್ರೂ ಗಣೇಶನ ಕೂರಿಸಿದಾಗ ಬರೀ ಭಕ್ತಿಗೀತೆಗಳನ್ನ ಹಾಕೋದು ನೋಡಿದ್ರ ಸ್ವಾಮಿ? ಇಲ್ಲ, ಎಲ್ಲ ಅಶ್ಲೀಲವಾದ ಚಿತ್ರಗೀತೆಗಳನ್ನು ಹಾಕೋದು. ಗಣೇಶನ ಮುಂದ್ಗಡೆ ಕುತ್ಕೊಂಡು ಈ ಅಕ್ಕ ನಿನ್ನ ಮಗಳು ನನಗೆ ಚಿಕ್ಕೋಳಾಗಲ್ವಾ, ಪಕ್ಕದ ಮನೆ ಫಿಗರ್ ನನಗೆ ವರ್ಷೆ ಆಗಲ್ವಾ, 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 ಆಗಲ್ವಾ. ಅವನೇ ಬ್ರಹ್ಮಚಾರಿ, ಅವನ್ ಕೇಳಿದ್ರೆ ಏನಾದ್ರು ಪ್ರಯೋಜನ? ಅದರಲ್ಲೂ ಗಣೇಶನ್ ಕೂಡ್ಸಿದ್ರೆ ಮೊದಲು ಊರರೆಲ್ಲ ಒಂತಾವ್ ಸೇರ್ಕೊಂಡು ಅವನಿಗೆ ಕಡುಬು, ಕಜ್ಜಾಯ, ಗುಗ್ರಿ ಆ ಕ- ಎಲ್ಲವನ್ನು ಮಾಡಿ ಪ್ರಸಾದವನ್ನು ಪ್ರತಿ ಮನೆ ಮನೇಲಿ ಒಂದೊಂದು ದಿನ ಪೂಜೆ ಮಾಡ್ತಿದ್ರು. ವಿಜೃಂಭಣೆಯಿಂದ ಆ ಪರಮಾತ್ಮನನ್ನ ವಿಸರ್ಜನೆ ಮಾಡ್ತಾ ಇದ್ರು. ಇವತ್ತು ಗಣೇಶನ ಬುಡಕ್ಕೆ ಒಂದು ಕೆ ಜಿ ಬಣ್ಣ, ಒಂದು ಕ್ವಾರ್ಟರ್, ಒಂದು ಒಂದು ಕೆ ಸಿ ಎಣ್ಣೆ ಆಗ್ಬಿಟ್ರು ಸಾಕು ಗಣೇಶನ ಬುಟ್ಟಂಗಿ. ಎಂಟು ಗಂಟೆಗೆ ಎಣ್ಣೆ ಹೊಡಿಕ್ ನಿಂತ್ಕೋತಾರೆ ಗಣೇಶನ್ ಬಿಡುವಾಗ. ಮೈ ತುಂಬ ಬಣ್ಣ ಎರ್ಚ್ಕೊಂಡು ಏನು ಅಲ್ಲಿ ಯಾವಾರ ಎಣ್ಣೆಗಳು ನೋಡ್ಬಿಡ್ಬೇಕನೆ. ಆ ಡಿ ಜೆಲಿ ಆಡೇ ಸೌಂಡು ಚೇಂಜ್ ಹೆಂಗ್ ಚೇಂಜ್ ಮಾಡ್ಕೋತಾರೆ ಗೊತ್ತಾ? ಡಿ ಜೆ ಹಾಡು ಹೆಂಗ್ ಚೇಂಜ್ ಆಗೋಯ್ತದೆ. ಫೋನು ಇಲ್ಲ, ಮೆಸೇಜ್ ಇಲ್ಲ, ನಿಂದು ಎಲ್ಲಿರುವೆ ಆಡ್ನೆ ಶುರು ಮಾಡ್ಬಿಡ್ತಾರೆ. ಗಣೇಶನ್ಗೆ ಏನು ಹಗ್ಗ ಕಟ್ಟಿ ಬಿಗಿದು ಬಿಟ್ಟಿರ್ತಾರೆ. ಅವನಂತಾನೆ, ನಿನ್ ಬಾಯಿಗೆ ಮಣ್ಣಾಕಾರ ಬಿಟ್ಬಿಟ್ರೆ ನಾನಿವಾಗ ಕಾವಲಿಗೆ ಬಿದ್ದೋಯ್ತೀನಿ. ಒತ್ತರ ಕುಂಡ್ರಸ್ಕೊಂಡವ್ರು ಇನ್ನೂ ನನ್ನ ಬಿಟ್ಟಿಲ್ವಲ್ಲ ನೀವು. ಇದಾಗಬಾರ್ದು. ಇದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ದೇವಾನು ದೇವತೆಗಳಿಗೆ ಪವಿತ್ರವಾದ ಸ್ಥಾನ ಕೊಟ್ಟಿದ್ದೀವಿ. ಅದರಲ್ಲಿ ವಿಶೇಷವಾಗಿ ವಿಘ್ನ ವಿನಾಶಕನಿಗೆ ಬಹುದೊಡ್ಡ ಸ್ಥಾನವನ್ನು ಕೊಟ್ಟಿದ್ದೀವಿ ನಾವು. ಗಣಗಳಿಗೆಲ್ಲ ಅಧಿಪತಿ, ಗಣಾಧಿಪತಿ. ಇಂಥ ಅಶ್ಲೀಲವಾದ ಕೆಲಸವನ್ನು ಮಾಡಬೇಡಿ ದಯಮಾಡಿ. ಇಲ್ಲಿ ಮಾಡವರೇ ಅಂತಲ್ಲ, ಈ ಊರಿನ ನಮ್ಮ ಅಭಿಷೇಕ್ ಅವ್ರ ಗೆಳೆಯರು ಅವರೆಲ್ಲರೂ ಕೂಡ ಜಾನಪದ ಗೀತೆ, ಭಕ್ತಿ ಗೀತೆ, ಸೋಬಾನೆ ಗೀತೆ, ರಂಗೋಲಿ ಬಿಡೋ ಸ್ಪರ್ಧೆ, ಮಡಕೆ ಹೊಡಿ ಸ್ಪರ್ಧೆ ಇಂಥವೆಲ್ಲ ಮಾಡಿ. ಆದರೆ ಆ ಗಣೇಶನ ಮುಂದೆ ಅಶ್ಲೀಲವಾಗಿ ಅರೆಬರೆ ಬಟ್ಟೆ ಹಾಕೊಂಡು ಕುಣಿಯೋದು, ಡ್ಯಾನ್ಸ್ ಮಾಡೋದು, ಇದನ್ನ ಯಾವುದು ಮಾಡಬೇಡಿ ಸ್ವಾಮಿ. ಯಾಕೆ ಅಂದರೆ ತಾಯಿ ತಂದೆಗಳು ಯಾವತ್ತೂ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಮಕ್ಕಳು ಕೂಡ ಹಾಗೆ ಹಾದಿ ತಪ್ಪಬಾರ್ದು. ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ, ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ.
ಒಂದು ಹೆಣ್ಣು ಮಗು ಮನೇಲಿ ಅನ್ನ ತಿನ್ನಕ್ಕೆ ಹಠ ಮಾಡ್ತಾ ಇತ್ತು. ಅದರಲ್ಲೂ ಎಂಥದವ್ರವ್ವ ಶನಿವಾರ ಅವತ್ತು ಬೇಗ ಬೇಗ ಒಂಚೂರು ಮೊಸರನ್ನ ಅದಕ್ಕೆ ಒಗ್ಗರಣೆ ಹಾಕಿ ಮೊಸರನ್ನ ಕಲಸಿ ಅನ್ನ ತಿನ್ನಕ್ಕೆ ಕೊಟ್ಲು. ಆ ಮಗು ತಿನ್ನಲ್ಲ ತಿನ್ನಲ್ಲ ಅಂತ ಇತ್ತು. ಅದಕ್ಕೆ ಅವಳು ಗಂಡನ ಕರೆದ್ರು, ಬನ್ರಿ ನಿನ್ನ ಮಗಳು ನೋಡಿ ಎಂತ ಹಠ ಮಾಡ್ತಾವಳೆ, ಶನಿವಾರ ಸ್ಕೂಲಿಗೆ ಲೇಟ್ ಆಗ್ತಾ ಇದೆ, ಮೊಸರನ್ನೇ ತಿಂತಾ ಇಲ್ಲ ಅಂದಾಗ ಅವ್ರ ಅಪ್ಪ ಕರ್ಕೊಂಡು ಅವಳು ತೊಡೆ ಮೇಲೆ ಕೂರಿಸ್ಕೊಂಡು, ಮಗನೇ ನನಗೋಸ್ಕರ ಅಲ್ದಿದ್ರು ನಿಮ್ಮ ಅವನಿಗೋಸ್ಕರ ಆದ್ರೂ ಎರಡು ತುತ್ತು ತಿಂದ್ಬಿಡವ. ಅಪ್ಪ ಅಪ್ಪನ ಪ್ರೀತಿ ನೋಡಿ ಎಷ್ಟು ಚೆನ್ನಾಗಿದೆ. ಆಗ ಆ ಮಗು ಹೇಳ್ತು, ಅಪ್ಪ ಮೊಸರನ್ನ ಇಡೀ ಬಟ್ಲೆಲ್ಲ ತಿಂದ್ಬಿಡ್ತೀನಿ ನಾನು, ಇಡೀ ಅಷ್ಟು ಅನ್ನ ತಿಂತೀನಿ, ಆದ್ರೆ ನಾನು ಹೇಳ್ದೊಂದು ಕೆಲಸ ಮಾಡ್ತೀಯಪ್ಪ. ಸ್ನೇಹಿತರೆ, ಈ ಕಥೆಯನ್ನು ಬಹಳ ಗಂಭೀರವಾಗಿ ಕೇಳಿಸ್ಕೊಳ್ಳಿ, ನಿಮ್ಮ ಕಣ್ಣಾಲಿಗಳಲ್ಲಿ ನೀರು ಬರುತ್ತೆ. ಆ ಮಗು ಹೇಳ್ತು, ಅಪ್ಪ ನಾನು ಹೇಳೋ ಕೆಲಸ ಮಾಡು, ಈ ಮೊಸರನ್ನೆಲ್ಲ ತಿನ್ಕತ್ತೀನಿ. ಅವನು ಹೇಳ್ದ, ಏನೋ ತಿಂಡಿ ಗಿಂಡಿ ಕೇಳ್ತಾಳೆ ಅಥವಾ ಏನೋ ಆಟ ಸಾಮಾನು ಕೇಳ್ತಾಳೆ, ಒಂದು ಬುಕ್ಸ್ ಕೇಳ್ತಾಳೆ, ಕೊಡ್ಸಿದ್ರಾಯ್ತು ಮಗನೇ ನಿನಗಿಂತ ಹೆಚ್ಚ ಕೊಡಿಸ್ತೀನಿ ತಿನ್ನವ. ಆ ಮಗು ಹೇಳ್ತು, ಅಪ್ಪ ನೀನೇ ಹರಿಶ್ಚಂದ್ರನ ಕತೆ ಹೇಳಿದ್ಯಾ, ಮಾತಿಗೆ ತಪ್ಪಾರ್ದು, ಗೋವಿನ ಹಾಡನ್ನ ನೀನೇ ಕುರ್ಸ್ಕೊಂಡು ಹೇಳ್ಕೊಡ್ತಾ ಇದ್ದೀಯಾ, ಮಾತಿಗೆ ತಪ್ಪಾರ್ದು, ಆಯ್ತಮ್ಮ ಪ್ರಾಮಿಸ್ ಅಂತೇಳಿ ಆ ಮಗುನ ಭಾಷೆ ಕೊಟ್ಟ. ಆ ಮಗು ಏನ್ ಮಾಡ್ತು, ಅಷ್ಟೂ ಮೊಸರನ್ನವನ್ನ ತಿಂದ್ಬಿಡ್ತು. ತಿಂದಾದ್ಮೇಲೆ ಕೇಳ್ತು, ಅಪ್ಪ ಈಗ ನಾನು ತಿಂದೆ ಮೊಸರನ್ನವನ್ನ, ನಂದೇ ಒಂದು ಆಸೆ ಪೂರೈಸ್ಬೇಕಲ್ಲಪ್ಪ. ಏನ್ ಮಗಳೇ? ಅಪ್ಪ ನಾನು ತಲೆ ಬೋಳ್ಸ್ಕೊಳ್ಬೇಕು ಅಂತ ಅಂದ್ಲು. ಅಪ್ಪನಿಗೆ ಆಕಾಶ ಕಳಚಿ ನೆಲದ ಮೇಲೆ ಬಿದ್ದಾಗ ಆಗೋಯ್ತು. ಹೆಣ್ಣು ಮಗು, ಎಂಟು ವರ್ಷದ ಹೆಣ್ಣು ಮಗು. ಅವನಂದ, ಏ ಏನ್ ತಲೆಗಿಲಿ ಕೆಟ್ಟೋಗಿದ್ಯಾ ನಿನಗೆ, ನಾನೇನೋ ಆಟ ಸಾಮಾನು ಏನೋ ಕೇಳ್ತದೆ ಅಂದ್ರೆ ತಲೆ ಬೋಳ್ಸ್ಕೊಳ್. ಇಲ್ಲಪ್ಪ, ನೀನೇ ಭಾಷೆ ಕೊಟ್ಟಿದ್ದೀಯಾ, ಮಾತಿಗೆ ತಪ್ಪಬೇಡ, ನಾನು ತಲೆ ಬೋಳ್ಸ್ಕೊಳ್ಳೇಬೇಕು. ಏನು ತಾಯಿ, ಅಜ್ಜಿ, ಅವಳ ಅಪ್ಪ ಎಲ್ಲ ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ. ಅಯ್ಯೋ ನನ್ನ ಮಗುಗೆ ಏನಾದರೂ ತಲೆಗಿಲೆ ಕೆಟ್ಟೋಯ್ತಾ, ಅಥವಾ ಯಾಕೆ ಹಿಂಗೆ ಆಡ್ತಾ ಇದೆ, ಅಪ್ಪ ನನಗಿವತ್ತು ತಲೆ ಬೋಳಿಸ್ಲೇಬೇಕು. ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ಆ ತಂದೆ ಕಣ್ಣೀರಾಗ್ತಾ, ಆ ತಾಯಿ ಕಣ್ಣೀರಾಗ್ತಾ ಆ ತಲೆಯನ್ನ ಬೋಳಿಸ್ತ ಎಲ್ಲನ ಕ್ಲೀನಾಗಿ ಬೋಳಿಸ್ಬಿಟ್ರು. ಆ ಮಗು ನಗ್ತಾ ಇದೆ, ಅಪ್ಪ thanks ಅಪ್ಪ, ನನಗೋಸ್ಕರ ತಲೆ ಬೋಳಿಸ್ತಲ್ಲಪ್ಪ. ಸೋಮವಾರ ಆಯ್ತು, ಬ್ಯಾಗ್ ಎಲ್ಲ ಹಾಕೊಂಡು ಊಟನ ಅವರಪ್ಪ ಕಾರಲ್ಲಿ ಕರ್ಕೊಂಡು ಹೋದ ಸ್ಕೂಲ್ ಬಿಡಕ್ಕೆ. ಕಾರಿಂದ ಇಳಿತಿದ್ದಾಗೆ ಒಂದು ಹುಡುಗ ಕ್ಯಾನ್ಸರ್ ಬಂದು ತಲೆ ಕೂದಲೆಲ್ಲ ಉದುರೋಗಿತ್ತು ಅವನ ಕ್ಲಾಸ್ಮೇಟ್ಗೆ. ಆ ಹುಡುಗನ್ನ ಓಡೋಗಿ ತಬ್ಕೊಂಡ್ಬಿಟ್ಲು ಈ ಕಂದ ಹೆಣ್ಮಗು. ಅವ್ರವ್ವ ಯಾರೋ ಕ್ಯಾನ್ಸರ್ ಬಂದಿತ್ತಲ್ಲ ಹುಡುಗರವ್ವ ನಿಂತ್ಕೊಂಡು ಕಣ್ಣೀರಾಗ್ತಾ ಇದ್ದಾಳೆ. ಇಷ್ಟು ದಿನ ಸ್ಕೂಲ್ನಲ್ಲಿ ಎಲ್ಲರೂ ಆ ಹುಡುಗನ ತಲೆ ಕೂದಲು ಉದ್ರೋಗಿತ್ತಲ್ಲಪ್ಪ, ಎಲ್ಲ ಆಡ್ಕೊಂಡು ನಗ್ತಾ ಇದ್ರಂತೆ. ಆ ಹುಡುಗ ಒಂದು ವಾರದಿಂದ ಸ್ಕೂಲ್ಗೆ ಬರೋದಿಲ್ಲ, ನಾನು ಹೋಗೋದಿಲ್ಲ, ಎಲ್ಲ ನಗ್ತಾ ಇದ್ದಾರೆ, ನನಗೆ ಕ್ಯಾನ್ಸರ್ ಇದೆ, ನನಗೆ ಕೂದಲೆಲ್ಲ ಉದುರೋಗ್ತಾ ಇದೆ ಅಮ್ಮ ಅಂದಾಗ ಈ ಹೆಣ್ಣು ಮಗು ಆ ಒಂದು ಕೂದಲಿಂದ ಅವನ ಸ್ಕೂಲ್ ಹಾಳಾಗಬಾರ್ದು, ಅವನ ವಿದ್ಯಾಭ್ಯಾಸ ಹಾಳಾಗಬಾರ್ದು. ಕ್ಯಾನ್ಸರ್ ಈಗ ಪ್ರಥಮ ಹಂತದಲ್ಲಿದೆ, ಇದನ್ನು ವಾಸಿ ಮಾಡ್ಬೋದೇನೋ ಅಥವಾ ವಾಸಿ ಆಗ್ಬೋದೇನೋ, ನನ್ನಿಂದ ಆ ಹುಡುಗ ವಿದ್ಯೆ ಕಲೀಲಿ, ಅವನೊಬ್ಬ ತಲೆ ಕೂದಲು ಉದುರೋಗಿದೆ ಅಂತ ಮಕ್ಕಳು ಆಡ್ಕೊಳ್ಳೋದಾದ್ರೆ ನಾನೂ ತಲೆ ಬೋಳ್ಸ್ಕೊಳ್ತೀನಿ ಅಂತ ನಮ್ಮ ಅಪ್ಪನಿಗೆ ಹಠ ಮಾಡಿ ಬಂದೆ ಅಂತ ಆ ತಾಯಿಗೆ ಹೇಳ್ತಂತೆ ಆ ಹುಡುಗಿ ನೋಡಿ. ಅರ್ಥ ಆಯ್ತಿದಲ್ವವ? ಆ ಮಗುಗೋಸ್ಕರ ಈ ಹೆಣ್ಣು ಮಗು ತಲೆ ಬೋಳ್ಸ್ಕೊಂಡು ಸ್ಕೂಲ್ಗೆ ಹೋದಾಗ ಅವ್ರ ತಾಯಿ ಆ ಮಗುವಿನ ಕಾಲ್ ಕಟ್ಕೊಂಡು ಹೇಳದ್ಲಂತೆ, ವಾ ನೀನು ಸಾಮಾನ್ಯವಾದ ಹೆಣ್ಣು ಮಗಳಲ್ಲ, ನನ್ನ ಪಾಲಿನ ತಾಯಿ ದೇವತೆ. ನನ್ನ ಮಗ ಫಸ್ಟ್ ರ್ಯಾಂಕಲ್ಲಿ ಓದ್ತಾ ಇದ್ದಾನೆ, ಆದ್ರೆ ಏನು ಮಾಡೋದು, ವಿಧಿ ಪರ್ಯಾಸ, ಕ್ಯಾನ್ಸರ್ ಬಂದು ಅವನು ಕೂದಲು ದೊರಕ್ತಾ ಇದೆ, ಇವನು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಅಂದಾಗ ಆ ಹುಡುಗಿ ಹೇಳಿದ್ಲು, ಇವನಿಗೋಸ್ಕರ, ಇವನ ವಿದ್ಯಾಭ್ಯಾಸಕ್ಕೋಸ್ಕರ ನಾನು ಏನು ಬೇಕಾದ್ರೂ ಮಾಡೋಕೆ ಸಿದ್ಧ ಇದ್ದೀನಿ ಅಮ್ಮ, ಇವನು ಚೆನ್ನಾಗಿ ಓದ್ಲಿ ಅಂದಾಗ ಸುಮಾರು ವರ್ಷಗಳು ಕಳೆದ ನಂತರ ಆ ಹುಡುಗ ಕ್ಯಾನ್ಸರ್ ಮುಕ್ತನಾಗಿ ಬದುಕದ್ನಂತೆ ನೋಡಿ. ಏನಾದ್ರೂ ಈ ಹುಡುಗಿ ತಲೆ ಬೋಳ್ಸ್ಕೊಂಡು ಆ ಸ್ಕೂಲ್ಗೆ ಹೋಗದೆ ಹೋಗಿದ್ರೆ ಆ ಹುಡುಗ ಮನೇಲೆ ಕುತ್ಕೊಂಡು ಕೊರಗ್ತಿದ್ದ ಅಲ್ವಣ, ಕೊರಗೋನು, ನನ್ನ ವಿದ್ಯೆ ಹೋಯ್ತು, ನನಗೆ ರೋಗ ಇದೆ ಅಂತ. ಆ ಹುಡುಗಿ ಆತ್ಮಸ್ಥೈರ್ಯವನ್ನು ತುಂಬಿದ್ಲು. ಆ ಹುಡುಗನಿಗೆ ಕ್ಯಾನ್ಸರ್ ವಾಸಿ ಆಯ್ತು. ದೊಡ್ಡ ವಿದ್ಯಾವಂತನಾಗಿ ಡಾಕ್ಟರ್ ಆಗಿ ಆ ಕ್ಯಾನ್ಸರ್ ಬಗ್ಗೆನೇ ಸರ್ಚ್ ಮಾಡುವಂತ ದೊಡ್ಡ ವಿದ್ವಾಂಸನಾದ್ನಂತೆ ನೋಡಿ. ನಾನು ಹೇಳ್ತಾ ಇರೋದು ಮಕ್ಕಳೇ ನೋಡಿ, ನಿಮಗೆಲ್ಲ ಸ್ವಲ್ಪ ನಗು ಬರ್ಬೋದು ನಾನು ಹೇಳುವಂಥ ಮಾತು, ಅದು ಹುಡುಗ ಬುದ್ಧಿ ಏನು ಮಾಡೋಕ್ಕಾಗಲ್ಲ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಇನ್ನೊಬ್ಬರಿಗೆ ಸಹಾಯ ಮಾಡುವಂತ ನಿಮ್ಮ ಮನಸ್ಥಿತಿ ಇರಲಿ. ಯಾರಿಗಾದ್ರೂ ನೋಡಿ, ಒಂದು ಹುಡುಗ ಲ್ಯಾಂಬೋರ್ಗಿನಿ ಉರ್ಸು ದೊಡ್ಡ ಕಾರಲ್ಲಿ ನಿಂತಿದ್ದ ಒಬ್ಬ ಶ್ರೀಮಂತ, ಒಬ್ಬ ಕಸ ಆಯುವಂತ ಹುಡುಗ, ಅದೇ ಪ್ಲಾಸ್ಟಿಕ್ ಎಲ್ಲ ಆಯ್ತಾರಲ್ಲ, ಆ ಹುಡುಗ ಹೋಗಿ ಆ ಕಾರನ್ನ ದಿಟ್ಟಿಸಿ ನೋಡ್ತಾ ಇದ್ನಂತೆ. ಆಗ ಶ್ರೀಮಂತ ಬಂದು ಕೇಳ್ದ, ಇದು ಕಾರು ಐವತ್ತರವತ್ತು ಲಕ್ಷ ಆಯ್ತದೆ, ಹೆಚ್ಚು ಕಮ್ಮಿ ಒಂದು ಕೋಟಿ ಎಷ್ಟು ಆಯ್ತದೆ, ನಮ್ಮ ಅಣ್ಣ ತಕೊಟ್ಟಿರೋದು ಅಂದ. ಅಣ್ಣ ಕೇಳಿಸ್ಕೊಳ್ಳಿ ಈ ಕಡೆಗೆ, ನಮ್ಮ ಅಣ್ಣ ತಕೊಟ್ಟಿರೋದು ಅಂದ. ಯಾರು? ಆ ಶ್ರೀಮಂತ. ಅದಕ್ಕೆ ಆ ಹುಡುಗ ಅಂದ, ಹೌದಪ್ಪ ನಿಮ್ಮ ಅಣ್ಣ ತಕೊಟ್ಟಿರೋದು, ಸಂತೋಷ ಆಗ್ತಾ ಇದೆ, ಈ ಕಾರ್ ನೋಡಿ ಸಂತೋಷ ಆಗ್ತಾ ಇದೆ. ಅದಕ್ಕೆ ಆ ಶ್ರೀಮಂತ ಅಂದ, ಇದೇ ತರ ಕಾರ್ ನೀನ್ ತಗೋಬೇಕು ಅಂತ ಆಸೆ ಪಡ್ತಾ ಇದೀಯ ಅಂದ. ಅದಕ್ಕೆ ಆ ಕಸಾಯುವಂತ ಹುಡುಗ ಹೇಳ್ತು, ಇಲ್ಲ ಇಲ್ಲ, ನಿಮ್ಮ ಅಣ್ಣನಾಗೆ ಆಗಬೇಕು ಅಂತ ಆಸೆ ಪಡ್ತಾವನಿ ಅಂದ ಅವನು. ಚಪ್ಪಾಳೆ ಬರ್ಲಿ ಒಂದು ಜೋರಾಗಿ. ಯಾರೋ ಕೊಡೋ ದುಡ್ಡಿಗೆ, ಯಾರೋ ತಕೊಡೋ ಕಾರ್ಗೆ ಆಸೆ ಪಡಬಾರ್ದು, ನಾನು ನಿಮ್ಮ ಅಣ್ಣಂಗೆ ಕಾರ್ ತಕೊಡ್ಬೇಕು ನನ್ನ ತಮ್ಮನಿಗೆ ಅನ್ನುವಂತ ದೊಡ್ಡ ವ್ಯಕ್ತಿ ಆಗಬೇಕು ಅಂತ ಆಸೆ ಪಟ್ಟಿ ಅಂದ ನೋಡಿ. ಅದಕ್ಕೆ ನಿಮ್ಮ ಮಕ್ಕಳಿಗೆ ಕೂರಿಸ್ಕೊಂಡು ಹೇಳ್ಕೊಡಿ, ನೋಡು ನಾನು ಇಲ್ಲಿ ಇಷ್ಟೊಂದು ಬಡ್ಕತಾವನಿ, ಅವ್ನು ಮೊಬೈಲ್ ಹಿಡ್ಕೊ ಕೂತವನು. ಇಷ್ಟೆಲ್ಲ ಮಾಡಿದ್ರು ದಯಮಾಡಿ ಮಕ್ಕಳ ಕೈಗೆ ಯಾವತ್ತು ಮೊಬೈಲ್ ಕೊಟ್ಟರೋ ಆ ಮಕ್ಕಳ ಉಜ್ವಲವಾದ ಭವಿಷ್ಯ ಹಾಳಾಗಿ ಹೋಯ್ತು.
ಓದ್ತಾ ಇಲ್ಲ. ಇವತ್ತು ಮಕ್ಕಳಿಗೆ ಮೊಬೈಲ್ನಿಂದಲೇ ಎಷ್ಟೋ ಹಾಳಾಗ್ತಾ ಇದೆ. ಮಕ್ಕಳು ಮೊಬೈಲ್ನಲ್ಲಿ ಒಂದಲ್ಲ ಎಲ್ಲ ಥರದ್ದು ನೋಡ್ತಾ ಇದ್ದಾರೆ. ಮ ಮೊಬೈಲ್ನ ಮೊದಲಿಸ್ಕೊಳ್ಳಿ. ಅವನೇನಾರು ಹಠ ಮಾಡ್ತು ಅಂದರೆ ಕಪಾಲಕ್ಕೆ ಸೇರಿಸಿ ಹೊಡೀರಿ, ಏನೂ ಆಗುದಿಲ್ಲ. ಯಾಕೆ ಅಂದರೆ ವಿದ್ಯೆಕ್ಕಿಂತ ಮಿಗಿಲಾದ ದೊಡ್ಡ ಆಸ್ತಿ ಇನ್ನೊಂದಿಲ್ಲ. ಅಪ್ಪ ಅವ್ವ ಎಷ್ಟು ಕಷ್ಟ ಬೀಳ್ತಾರೆ ಅವ್ರಿಗೋಸ್ಕರ. ನಿಜ ಸುಳ್ಳ? ಸಾಲ ಮಾಡಿ ಕಾನ್ವೆಂಟಲ್ಲಿ ಓದಿಸ್ತಾರೆ, ಸಾಲ ಮಾಡ್ತಾರೆ ಫೀಸ್ ಕಟ್ಟೋದಕ್ಕೆ. ನನ್ನ ಮಗ ಏನೋ ದೊಡ್ಡದಾಗಿ ಸೂಟು ಬೂಟು ಹಾಕೊಂಡು ಒಬ್ಬ ಅಧಿಕಾರಿಯಾಗಿ ಬರಲಿ ಅಂತ. ಮಕ್ಕಳು ಆ ರೀತಿ ದಾರಿ ತಪ್ಪದಾಗ ನೋಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ವಿಘ್ನೇಶ್ವರ ಒಳ್ಳೇದು ಮಾಡಲಿ. ಎತ್ತ ತಂದೆ ತಾಯಿಗಳ ಸೇವೆಯನ್ನ ಅನವರತ ಮಾಡಿ ಎಂಬುದಾಗಿ ಹೇಳ್ತಾ, ಎತ್ತ ತಾಯಿ ತಂದೆಯರ ಪಾದಕ್ಕೊಂದ್ಸರಿ ಉಗೇಂದ್ರಪ್ಪ.